ರಾಜೀನಾಮೆಗೆ
ಒಳಗಿನ ಒತ್ತಡ ಅಲ್ಲ, ಭಾರತೀಯ ಜನತಾ ಪಾರ್ಟಿಯವರು ರಾಜೀನಾಮೆ ಕೊಡಬೇಕು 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 ಅಂತ ಅವರೆಲ್ಲ ಹೇಳ್ತಾ ಇದ್ದಿದ್ದಕ್ಕೆ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ನಮ್ಮಲ್ಲಿ ಯಾವುದೇ ಅಂತಹ ವ್ಯತ್ಯಾಸಗಳಾಗಲಿ ಆ ಭಾವನೆಗಳಾಗಲಿ ನಮ್ಮ ಪಕ್ಷದ ಒಳಗಡೆ ಯಾರಿಗೂ ಕೂಡ ಇಲ್ಲ.
ಅಲ್ಲ ಸರ್, ಈಗ
ಈಗ ಈ ತೀರ್ಪಿನ ಬಳಿಕ ಹೈಕಮಾಂಡ್ ನಿಲುವು ಸೇಮ್ ಇದೆ ಸರ್ ಏನಾರ ಸಿದ್ದರಾಮಯ್ಯನವ್ರ ಮೇಲೆ?
ಹೌದು, ಈಗ ವೇಣುಗೋಪಾಲ್ ಅವರು ಹೇಳಿದಾರಲ್ಲ ನಿನ್ನೆ ದಿವಸ, ಸುರ್ಜಿವಾಲಾ ಅವರು ಹೇಳಿದ್ದಾರೆ, high command is with you ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸಿದ್ದರಾಮಯ್ಯನವರು ಈ ಹೈಕೋರ್ಟ್ ಆದೇಶದಿಂದ ಒಂದು ಸ್ವಲ್ಪ ವೀಕ್ ಆಗಿದಾರ ಅಂತ ಸರ್.
ತಾವು ಭೇಟಿಯಾಗಿದ್ರಿ ಸರ್, ಏನ್ ಹೇಳಿ?
ನಿಮ್ಗೆ ಹಂಗ ಅನ್ಸುತ್ತಾ?
ಇಲ್ಲ, ನಿನ್ನೆ ತಾವು ಕೂಡ ಭೇಟಿಯಾಗಿ ಬಂದ್ರಿ,
ಇಲ್ಲ ಸರ್.
ಹೌದು, ನಮಗೇನ್ ಹಂಗ ಅನ್ಸಲ್ಲಪ್ಪ,
ಏನ್ ಸರ್ ಹೇಗಿದೆ?
ಅಲ್ಲ, ಎಲ್ಲ ಸಚಿವರಲ್ಲೂ ಎಲ್ಲ ಒಂದ್ ಕಡೆ ಆತಂಕ ಇದೆ ಸರ್.
ಗುಂಡ್ಕಲ್ ಇದ್ದಂಗ ಅವ್ರೆ. ಅಲ್ಲ ರೀ, ಗುಂಡ್ಕಲ್ ಇದ್ದಂಗ ಅವ್ರೆ ಸಿದ್ದರಾಮಯ್ಯನವರು, ಅವ್ರು ಯಾಕೆ ಬೇಕಾಗ್ತಾರೆ?
ಸರ್ಕಾರ ಏನು
ನಮಗೇನ್ ಹಂಗ ಅನ್ಸಿಲ್ಲ. ನೀವು ಈ ಕ್ಯಾಮ್ರಾ ಕಣ್ಣಲ್ಲಿ ಏನ್ ಬರುತ್ತೋ ಗೊತ್ತಾಗಲ್ಲ.
ಅಲ್ಲ ಸರ್, ಈಗ 17 ಏನಲ್ಲಿ FIR ಏನಾದರೂ ದಾಖಲಾದ್ರೆ CM ವಿರುದ್ಧ ಆ ಒಂದು ಸ್ಥಾನದಲ್ಲಿ ಮುಂದುವರಿಬೇಕಂದ್ರೆ
ನೋಡೋಣ, ಅದೆಲ್ಲ ಆದ್ರೆ ಗೀದ್ರೆ ಅವೆಲ್ಲ ಆಮೇಲೆ ನೋಡೋಣ.
ಅನುಮತಿ ಕೊಡ್ತಕ್ಕಂಥ.
ಫಲ ಬಂದಿರ್ಬೋದು, ಆದ್ರೆ ಅದನ್ನ ಎಲ್ಲರಿಗೂ ಅಪ್ಲೈ ಮಾಡ್ಬೇಕಲ್ಲ. ಮೊನ್ನೆ ಕುಮಾರಸ್ವಾಮಿ ಅವ್ರಿಗೆ ಅಪ್ಲೈ ಮಾಡಬೇಕು, ಶ್ರೀಮತಿ ಜೊಲ್ಲೆ ಅವರಿಗೆ ಅಪ್ಲೈ ಮಾಡಬೇಕು, ಆಮೇಲೆ ನಮ್ಮ ಇವರು ನಿರಾಣಿ ಅವ್ರಿಗೆ ಅಪ್ಲೈ ಮಾಡಬೇಕು, ಜನಾರ್ದನ್ ರೆಡ್ಡಿ ಅವ್ರಿಗೆ ಅಪ್ಲೈ ಮಾಡಬೇಕು. ಆ ಫಲ ಬಂದಿದೆ ಅಂತೇಳಿ ಬರೀ ಒಂದು ಒಬ್ಬರಿಗೆ ಮಾತ್ರ ಅಥವಾ ಒಂದು ವರ್ಗಕ್ಕೆ ಮಾತ್ರ ಮಾಡೋದು ಸರಿ ಕಾಣಿಸಲ್ಲ ಅಲ್ವಾ? ಅದು ನ್ಯಾಯ ಅಂತ ಅನ್ಸಲ್ಲ. ನೋಡೋಣ, ಪಕ್ಷ ಏನು ತೀರ್ಮಾನ ಮಾಡುತ್ತೆ. ನಮ್ಮ ಅಧ್ಯಕ್ಷರು ಶಿವಕುಮಾರ್ ಅವರಿದ್ದಾರೆ, ಅವರು ಮತ್ತು ಹೈಕಮಾಂಡ್ನವ್ರು ಏನು ಸೂಚನೆ ಕೊಡ್ತಾರೆ ಅದ್ರ ಮೇಲೆ ಮುಂದುವರಿಯುತ್ತೆ ನಮ್ಮ ಹೋರಾಟ, ಅದ್ರ ಮೇಲೆ ಮುಂದುವರಿಯುತ್ತೆ.
ಬಿಜೆಪಿಯವರು ಈಗ ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ರಾಜ್ಯಾದ್ಯಂತ ಹೋರಾಟ ಕರೆ ಕೊಟ್ಟಿದ್ದಾರೆ. ಪಕ್ಷಗಳು ರಾಜೀನಾಮೆ ಶುರು ಮಾಡಿದ್ದಾರೆ.
ಅವರು ಕರೆ ಕೊಡ್ಲಿಕ್ಕೆ ಅವರ ಉದ್ದೇಶನೇ ಅದೇ ಇದೆಯಲ್ಲ, ಅವರ ಉದ್ದೇಶನೇ ಮುಖ್ಯಮಂತ್ರಿಗಳ ರಾಜೀನಾಮೆ ತಗೋಬೇಕು ಅಂತ ಇರೋದ್ರಿಂದ ಅವರು ಹೋರಾಟ ಮಾಡೋದ್ರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ಆದರೆ ನಾವು ರಾಜೀನಾಮೆ ಕೊಡೋದಿಲ್ಲ, ಯಾವ ಕಾರಣಕ್ಕೂ ಕೊಡ್ಕೂಡ್ದು ಅಂತ ಹೇಳಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದೇವೆ. ಅವರು ಯಾವುದೇ ಕಾರಣಕ್ಕೂ ಕೊಡ್ಕೂಡ್ದು.